ಜನ ತಗೊಂಡು ಒಳ್ಳೊಳ್ಳೆ ರಿಸಲ್ಟ್ ತೊಗೊಂಡಿದ್ದೀರಾ.
ಹಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಇಟ್ಟಿದ್ಲು. ನಾನು ಅಡುಗೆ ಮನೆಗೆ ಬಂದರೆ ಸಾಕು, ಗಲೀಜಾಗ್ಬಿಡುತ್ತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬೇಡಿ, ಅವರು ಬೇಡ ಅಂದಂಗೆಲ್ಲ ಅವರೇ ಮಾಡ್ತಾರೆ ನಮಗೆ ಕೆಲಸ ಮಾಡಕ್ಕೆ.
Congratulation brother.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಮೃತ.
ಯಾವ ಬೋಳಿ ಮಗ ಹೇಳ್ದರಿ?
ಬರೀ ಇಂಥದೆಯಾ?
ಎಲ್ಲ ಬರುತ್ತೆ. ಎಳೆ ಮಕ್ಕಳು ಬೇರೆ ಇದ್ದಾರಲ್ವ, ಅದಕ್ಕೋಸ್ಕರ ಗೊತ್ತಾಗಲ್ಲ ಯಾವಾಗ ಏನಾಗುತ್ತೆ ಅಂತಂದೇಳಿ. ಸೊ ಅದಕ್ಕೋಸ್ಕರ ಎಲ್ಲ ಗಿಡಗಳೆಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಗ ಮಾಡೋ ಕಾರಣ ಏನಪ್ಪ ಅಂದರೆ, ಇವತ್ತು ನನ್ನ ಅಕ್ಕನ ಮಕ್ಕಳು ಏನೆಲ್ಲ ಮನೇಲಿ ಕಿತಾಪತಿಗಳು ಮಾಡ್ತಾರೆ, ಏನೆಲ್ಲ ಕೆಲಸ ಮಾಡ್ತಾರೆ, ಹೆಂಗಿರ್ತಾರೆ ಅನ್ನೋದನ್ನು ಇಲ್ಲಾಗಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತು ಹೇರ್ ಗ್ರೋತ್ ಆಯಿಲ್ ಬಗ್ಗೆನೂ ಹೇಳ್ತಾ ಇದ್ದೀನಿ, ನೀವು <laughs> ನೋಡ್ಬೋದು. ಕಂಟಿನ್ಯೂ ಆಗಿ ಲಾಗ್ ಮಾಡ್ತಾಯಿದ್ದೀನಿ. ಓಕೆ, ನಮ್ಮ ಅಕ್ಕನ ಮಕ್ಕಳು ಇಬ್ಬರೂ ನೀರು ಒಂದು ಅಂಡೆ ಒಲೆಗೆ ನೀರು ಕಾಯಿಸ್ತಾ ಇದ್ದಾರೆ, ಬೆಂಕಿ ಹಾಕ್ತಾ ಇದ್ದಾರೆ. ಕೆಂಡ ಕೆಂಡ ನಿಧಾನಮ್ಮ, ಕೈ ಸುಟ್ಟೋಗುತ್ತೆ. ಈ ವಯಸ್ಸಿಗೆ ಎಷ್ಟೊಂದು ಕೆಲಸ ಮಾಡ್ತಾರಪ್ಪ ಮಕ್ಕಳು. ಯಾಕಂದರೆ ಹಳ್ಳೀಲಿ ಬೆಳೆದಿರೋ ಮಕ್ಕಳಲ್ವಾ, ಎಲ್ಲ ಗೊತ್ತಿರುತ್ತೆ, ಯಾವುದಕ್ಕೂ ಭಯ ಪಡಲ್ಲ, ಎಲ್ಲ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಇವ್ರು ಬಂದಾಗಿಂದ ನನಗೂ ಕೆಲಸ ಕಡಿಮೆ ಆಗ್ಬಿಟ್ಟೈತೆ. ಸೂಪರ್, ಫುಲ್ಲು ಖುಷಿ ನನಗಂತೂ. ಇನ್ನೇನು ಇನ್ನೊಂದು ತಿಂಗಳು ಇರ್ತಾರೆ. ಜೂನ್ ತಿಂಗಳಲ್ಲಿ ಅಲ್ವೇನೆ ನಿಮ್ಮದು ಸ್ಟಾರ್ಟ್ ಆಗೋದು? ಹ್ಞೂ
ಜೂನ್ ನಮ್ಮದು ಅಷ್ಟೇ.
ಹ್ಞೂ, ಹಾಗೆ ಇವರಿಬ್ಬರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಬೇಬಿ ಸರ್ ಏನು ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಇವಾಗ ಊಟಕ್ಕೆ ರೆಡಿ ಮಾಡಿದ್ದೀನಿ. ಇವಾಗ ಬೆಳಗ್ಗೆ 10 ಗಂಟೆಗೆ ನಾನು ಲಾಗ್ ಸ್ಟಾರ್ಟ್ ಮಾಡಿರೋದು. ಸಾಂಬಾರು ಅನ್ನ ಮಾಡಿಬಿಟ್ಟೆ ಒಂದೇ ಸರಿ, ತಿಂಡಿ ಮಾಡೋದೇನು ಅಂತ. ನಮ್ಮ ಯಜಮಾನ್ರು ಔಟ್ಸೈಡ್ ತಿನ್ಕೊಂಡ್ರ, ಅದಕ್ಕಾಗಿ ಮತ್ತೆ ನಮ್ಮ ಮೂವರಿಗೆ ಬೆಳಗ್ಗೆ ತಿಂಡಿ ಏನು ಮತ್ತು ಅಂದು ಅಡುಗೆ ಮಾಡ್ಬೇಕಲ್ಲ ಅಂತಂದೇಳಿ ಒಂದೇ ಸರಿ ಒಂದು ಅನ್ನ ಸೊಪ್ಪಿನ ಸಾಂಬಾರು ಮಾಡಿಬಿಟ್ಟೆ. ಆಮೇಲೆ ಕರ್ಡ್ ಬೇರೆ ಇತ್ತಲ್ಲ ಹಂಗೆ. ನಮ್ಮ ಬೇಬೀಸವರು ಇಬ್ಬರು ಮಲ್ಕೊಂಡಿದ್ದಾರೆ, ಅದಕ್ಕೆ ನಾನು ಅಲ್ಲಿ ಮಾತಾಡಲಿಲ್ಲ, ಮತ್ತೆ ಎದ್ಬಿಟ್ರೆ ಕಷ್ಟ.
ಇಬ್ಬರು ಸರಿ ತಿಂದ್ಬಿಟ್ಟು ಮಲ್ಕೊಂಡಿದ್ದೆ. ಆಮೇಲೆ ಏನು ತಗದಗ್ಗ ಅಂತೈತಾ? ಹ್ಞೂ, ಮಲ್ಕೊಂಡಾರ ಕಣೆ ಅವರು. ಲಕ್ಷ್ಮಕ್ಕ ಬಂದಿದ್ರು, ಅವಳು ಋಷಿಕನ್ ಕರ್ಕೊಂಡು ಹೋಗೋಕ್ಕೆ. ಅವಳು ಮಲ್ಕೊಂಡಿದ್ದಾಳೆ ನೋಡಿ. ಮೊನ್ನೆ ರೆಡಿ ಮಾಡಿದ್ದೀನಿ ಏರ್ ಗ್ರೋತ್ ಆಯಿಲು. ಇನ್ನು ಲೇಬಲ್ ಹಾಕಿಲ್ಲ, ಲೇಬಲ್ ಹಾಕಬೇಕು. ಇದರಲ್ಲಿ ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಇದೆ. ಇವಾಗ ಮೊನ್ನೆ ಮೂರನೇ ಸರಿ ಆಯಿಲ್ ರೆಡಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಇಷ್ಟು ಬಾಟಲ್ ಇದೆ ನೋಡಿ. ಇನ್ನು ಇವಾಗ ಆರ್ಡರ್ಸ್ ಬರ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು. ತುಂಬ ಖುಷಿಯಾಗುತ್ತೆ ನನಗಂತೂ. ಈ ಥರ ಮಾಡಿ ಮಾಡಿ ಸ್ಟಾಕಾಗಿ ಇಡ್ತಾ ಇದ್ದೀನಿ ಇವಾಗ. ಯಾಕಂದರೆ ಯಾವಾಗ ಜನ ತೊಗೊತಾರಂತ ಗೊತ್ತಾಗಲ್ಲ. ಇಲ್ಲಿರೋರೆ ತುಂಬ ಜನ ತೊಗೊಂಡೋಗ್ತಾ ಇದ್ದಾರೆ. ಮತ್ತು ನಮ್ಮ ಊರಿಂದನೂ ತುಂಬ ಆರ್ಡರ್ಸ್ ಬರ್ತಾ ಇದೆ. ತುಂಬ ಖುಷಿಯಾಗುತ್ತೆ. ಯಾರಿಗೆಲ್ಲ ಏರ್ ಗ್ರೋತ್ ಆಯಿಲ್ ಬೇಕು ಆರ್ಡರ್ ಕೊಡ್ಬೋದು. ನನ್ನ ನಂಬರ್ 6362773795. ತುಂಬ ಜನ ತೊಗೊಂಡು ಒಳ್ಳೊಳ್ಳೆ ರಿಸಲ್ಟ್ ತೊಗೊಂಡಿದ್ದೀರಾ, ಅವರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ತೊಗೊಂಡವರೇ ಮತ್ತೆ ತೊಗೊತಾ ಇದ್ದಾರೆ, ಅದು ಖುಷಿಯಾಗುತ್ತೆ ನನಗಂತೂ. ಫಸ್ಟು ಸ್ಟಾರ್ಟಿಂಗು ಒಂದೇ ಸಾಕು ಟ್ರೈ ಮಾಡ್ತೀವಿ, ಆಮೇಲೆ ರಿಸಲ್ಟ್ ಬಂದಮೇಲೆ ಮತ್ತೆ ತೊಗೊತೀವಿ ಅಂತ ಹೇಳಿದವರು ತೊಗೊಂಡು ಯೂಸ್ ಮಾಡಿ ಚೆನ್ನಾಗಿ ರಿಸಲ್ಟ್ ಬಂದಿದ್ದಕ್ಕೆ ಮತ್ತೆ ತೊಗೊತಾ ಇದ್ದೀರಾ. ತುಂಬ ಖುಷಿಯಾಗುತ್ತೆ ನೋಡಿ. ಒಂದು ಸಾರಿ ನಿಮಗಾದರೂ ಅಷ್ಟೇ, ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ಏರ್ ಗ್ರೋತ್ ಆಯಿಲ್ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲು. ನೋಡಿ, ನಮ್ಮ ಉಷಾ ಬೆಳಗ್ಗೆ ಬೆಳಗ್ಗೆ ಎಷ್ಟು ಪಾತ್ರೆ ತೊಳ್ಕೊಂಬಂದು ಇಟ್ಟಿದ್ದಾರೆ. ನಾನು ಅದು ಮಾಡಲಿಲ್ಲ. ಅವಳಿಗೆ ಪಾತ್ರೆ ತೊಳೆಯೋದಂದರೆ ತುಂಬ ಇಷ್ಟ ಅಂತೆ. ಅದಕ್ಕೆ ಇವಳು ಕೊಬ್ಬರಿ ರುಬ್ಬಬೇಕು, ಕೊಬ್ಬರಿ ಇಲ್ಲದೆ ಸಾಂಬಾರು ಆಗಲ್ಲ. ಮತ್ತು ಡೆಲಿವರಿ ಆದವ್ರಿಗೂ ಏರ್ ಫಾಲ್ ತುಂಬ ಆಗ್ತಾ ಇರುತ್ತೆ, ಅವರೂ ಈ ಆಯಿಲ್ ಯೂಸ್ ಮಾಡ್ಬೋದು. ಪ್ರತಿಯೊಬ್ಬರು 6 ಮಂತ್ ಬೇಬಿಯಿಂದನೂ ಈ ಆಯಿಲ್ನ ಯೂಸ್ ಮಾಡ್ಬೋದು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ವಯಸ್ಸಾದವರಾಗಲಿ, ಯಾರೇ ಆಗಲಿ, ಬಾಯ್ಸ್ ಆಗಲಿ, ಗರ್ಲ್ಸ್ ಆಗಲಿ, ಎಲ್ಲರೂ ಈ ಆಯಿಲ್ ಯೂಸ್ ಮಾಡ್ಬೋದು. ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ಮನೆಯಲ್ಲೇ ರೆಡಿ ಮಾಡೋದು ಹೇಗೆ ಅಂತಲೂ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಮತ್ತು ನಾನು ನಿಮ್ಮ ಕಣ್ಮುಂದೆನೇ ಈ ಆಯಿಲ್ನ ರೆಡಿ ಮಾಡಿದ್ದೀನಿ ಅಲ್ವಾ. ಸೊ ಹಂಗಾಗಿ ಯಾವುದೇ ಡೌಟ್ ಇಲ್ಲದೆ ನೀವು ಖರೀದಿ ಮಾಡ್ಬೋದು ಅಂತಂದೇಳಿ ನನ್ನ ಅನಿಸಿಕೆ. ಹಾಯ್, ಊಟ ಮಾಡಿಬಿಟ್ಟು ಕೆಲಸ ಮಾಡುವಂತಿಲ್ಲ ಹುಡ್ಗ. ಕೆಲಸ ಅಂದರೆ ಸಾಕು, ಏನು ಕೆಲಸ ಮಾಡ್ತಾರಪ್ಪ. ನಮಗಿಷ್ಟು ದೊಡ್ಡ ಮನೆ ಇದ್ರೂ ಸಾಕಾಗಲ್ಲ. ಆಮೇಲೆ ಹೋಮ್ ಟೂರ್ ಮಾಡ್ತೀನಿ, ಇದು ನಾಳೆ ಹೋಮ್ ಟೂರ್ ಮಾಡ್ತೀನಿ. ಇವತ್ತು ಇಷ್ಟು ಸಾಕು ನೋಡಿ. ಇವಾಗ ಕಸ ಗುಡಿಸ್ತು, ಬೆಳಗ್ಗೆ ಗುಡಿಸಿದೆ. ಇವಾಗ ಏನಂದರೆ ನಾನು ಅಡುಗೆ ಮನೆಗೆ ಬಂದಿದ್ನಲ್ವ, ಅದಕ್ಕೋಸ್ಕರ ನೋಡಿದೆ ಎಲ್ಲ ಪಾಪ ಕ್ಲೀನ್ ಮಾಡಿ ಇಟ್ಟಿದ್ಲು. ನಾನು ಅಡುಗೆ ಮನೆಗೆ ಬಂದರೆ ಸಾಕು, ಗಲೀಜಾಗ್ಬಿಡುತ್ತೆ.
ಇದೊಂದು ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಆಮೇಲೆ ಮತ್ತೆ ಬಂದು ಮತ್ತೆ ಕ್ಲೀನ್ ಮಾಡ್ತಾಳೆ ಪಾಪ ನಮ್ಮ ಅಮೃತ ಮತ್ತು ನಮ್ಮ ಉಷಾರಾಣಿ. ಉಷಾ, ಅವಳ ಹೆಸರು ಉಷಾರಾಣಿ ಅಂತ ಕರಿತಾ ಇರ್ತೀನಿ. ಅದೇನೋ ಅವಾಗಿಂದ ಅಭ್ಯಾಸ ಆಗ್ಬಿಟ್ಟೈತೆ. ನನ್ನ ಮಕ್ಕಳು ಬೆಳಗ್ಗೆನೇ ಸರಿ ತಿಂದು ಮಲ್ಕೊಂಬಿಟ್ರು. ಈಗ ಏನಂದರೆ ಇವಾಗ ಇಬ್ಬರು ನೀರು ಒಲೆಗೆ ಹಾಕಿದ್ದಾರೆ, ನೀರು ಕಾಯ್ಸೋಕೆ ಇಟ್ಟಿದ್ದಾರೆ. ನೀರು ಕಾದ್ಮೇಲೆ ಅವರು ಎದ್ದೇಳ್ತಾರೆ, ಸ್ನಾನ ಮಾಡಿಸ್ಕೊಂಡು ನಾವು ಮಾಡಿಕೊಂಡು ಇವತ್ತೆಲ್ಲ ಡೈಲಿ ಡೇ ಲಾಗ್ ಮಾಡೋಣ ಅಂದ್ಕೊಂಡು ಇವತ್ತು ಒನ್ ಡೇ ಲಾಗ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಇವಾಗ ಸಾಂಬಾರಿಗೆ ಕೊಬ್ಬರಿ ಬೇಕಿತ್ತಲ್ವ, ಅದನ್ನ ರುಬ್ತಾ ಇದ್ದಾಳೆ. ಏನಪ್ಪ ಮಕ್ಕಳು ಕೂಡ ಕೆಲಸ ಮಾಡಿಸ್ತೀನಿ ಅಂತ ಅಂದ್ಕೊಬೇಡಿ, ಅವರು ಬೇಡ ಅಂದಂಗೆಲ್ಲ ಅವರೇ ಮಾಡ್ತಾರೆ. ನಮಗೆ ಕೆಲಸ ಮಾಡೋಕ್ಕೆ ಇಷ್ಟ ಅಂತಂದೇಳಿ ಮಾಡ್ತಾರೆ. ಹಾಗೆ ಮೊಬೈಲು ನೋಡ್ತಾರೆ, ರೀಲ್ಸು ಮಾಡ್ತಾರೆ. ನಂದು ಇನ್ಸ್ಟಾಗ್ರಾಮ್ ID ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನಂದು ಇನ್ಸ್ಟಾಗ್ರಾಮ್ ID ನೋಡಿದರೆ ಬರೀ ಇವ್ರದ್ದೇ ತುಂಬಿಬಿಟ್ಟೈತಿ ಇವಾಗ, ಬರೇ ರೀಲ್ಸು ರೀಲ್ಸು ಇಬ್ಬರದು. ಸಾಕು ಬಿಡು, ಸಾಂಬಾರಿಗೆ ಅಲ್ವಾ, ಏನು ತೊಂದರೆ ಇಲ್ಲ. ನಂದು ಇನ್ಸ್ಟಾಗ್ರಾಮ್ ID Nayana G Hegde ಅಂತಂದೇಳಿ ಇದೆ, 614, ನೀವು ನೋಡ್ಬೋದು. ನೋಡಿ, ಅವಳಿಗೆ ಮಿಕ್ಸಿಗೆ ಹಾಕಿದ್ಲು, ಇವಳು ತಗೊಂಡೋಗಿ ಎತ್ತಿಟ್ಲು. ಕೆಲಸ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರಪ್ಪ. ಇವ್ರು ಮಾಡ್ಕೊಳ್ಳೋರು ತುಂಬ ಪುಣ್ಯವಂತರು ಅಂತ ಹೇಳ್ಬೋದು ನಾನು.
Congratulation brother.
ಏನು ಮಾಡ್ತಾಯಿದ್ಯಮ್ಮ? ನಿನ್ನ ಕೆಲಸ ಆಯ್ತು, ಇವಾಗ ನನ್ನ ಕೆಲಸ. ನಾನು ಅದನ್ನ ಒಗ್ಗರಣೆ ಕೊಡ್ತೀನಿ, ಹಾಕಿ. ಏನು ಹಾಕಿ ಬ್ಯಾಳೆ ಬೇಯಿಸ್ತಾಳೆ ಅಂತ, ಅದಕ್ಕೋಸ್ಕರ ವೀಡಿಯೋ ಮಾಡ್ಬೇಕಂತ ಅವಳಿಗೆ. ನಾನು ಸ್ಟಾಪ್ ಮಾಡಿದ್ದೆ, ನಾನೇ ಮಾಡೋಣ ಅಂತಂದೇಳಿ. ಅವಳು ಇಲ್ಲ ನಾನು ಮಾಡ್ತೀನಂತಂದೇಳಿ ಕುಂತ್ಕೊಂಡಳು. ಸಣ್ಣಗೆ ಹಾಕ್ಬೇಕು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾನು ವೀಡಿಯೋ ಮಾಡ್ತೀನಂತ ಕೆಲಸ ಮಾಡ್ತೀಯ ಅಮೃತ?
ಯಾವ ಬೋಳಿ ಮಗ ಹೇಳ್ದರಿ?
ಕತ್ಲೈತಮ್ಮ, ನೀನು ಬೆಳ್ಳಗೈದಿಗೆ ಹೊರಗಡೆ ಹೋದ್ರೆ. ಇಲ್ಲಿ ಕತ್ಲೈತಲ್ಲ, ಕರ್ರಕ್ಕಂತಿಗೆ.
ಅಯ್ಯೋ ಛೇ ಛೇ.
ಬರೀ ಇಂಥದೆಯಾ?
ಹೆಂಗೆ ಮಾಡೋದಮ್ಮ ಸೊಪ್ಪು ಸಾಂಬಾರ?
ನಿನ್ ಜನ್ಮಕ್ಕೆ ಹೋಗು.
ಸಾಕು ಬಿಡ್ಕಂದ, ಆಗೈತೆ, ಸಣ್ಣಗಾಗೈತೆ ಬಿಡು. ಕೈ ಸಿಡ್ತೀಯಾ? ಇಲ್ಲಿ ಯಾವ ಥರ ರುಬ್ಬಿದೀಯ? ಹ್ಞೂ, ಪರವಾಗಿಲ್ಲ, ಚೆನ್ನಾಗಿದೆ. ಹಾಕು, ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಒಗ್ಗರಣೆಗೆ ಹಾಕ್ಬಿಟ್ರೆ ಆಯಿತು. ತುಂಬ ಗಟ್ಟಿಗಾದ್ರೆ ತಿನ್ನೋಕ್ಕಾಗಲ್ಲ, ಟೂ ಟೈಮ್ ಬೇಕಲ್ಲ ಅದಕ್ಕೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇಲ್ಲಿ ಹಿಡ್ಕ ಕಣೆ. ಪಾಪ ಕೈ ಸುಟ್ಕೊಂಬಿಟ್ಲು ನಮ್ಮ. ಇದು ಸೊಪ್ಪಿಂದ ನೀರು ಬಸ್ತಿದ್ದೆ, ಅದರಿಂದ ಸರಿ ಹೋಯ್ತು. ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಬಿಟ್ಕ, ಅದ್ರನಾಗ ಇದು ಇದಕ್ಕೆ ಅಂಟ್ಕೊಂಡೈತೆ ತೆಗ್ಗಿಂಡು. ಇವತ್ತು ಬರ್ತಡೇ ಬಾಯ್,
ಇದು ಆಕ್ಚುಲಿ ಚೆನ್ನಾಗಿರೋದು.
ಬರ್ತಡೇ ಬಾಯ್ ರೂಪಕ್ಕನ ಮಗ ಸಾತ್ವಿಕ್. ವಿಶ್ ಮಾಡಿ ಅಣ್ಣನಿಗೆ. ನೀನು ವಿಶ್ ಮಾಡಿ.
ಮನೆ ಮನೆ ಅಡ್ವಾನ್ಸ್ ವಿಶ್ ಹಾಕಿ
ಕೊಡಲ್ವಾ? ವಿಶ್ you happy birthday ಕಣೋ.
Thanks ಅಕ್ಕ. ಯಾರು ಕೊಟ್ಟರು?
ತಗೊಳ್ಳೋ, ಗಿಫ್ಟ್ ತಂದಿಲ್ಲ, ಏನು ಅನ್ಕೋಬೇಡ, ಸರಿನಾ?
ಅಷ್ಟೇ.
ಇಡಿ ಇಡಿ, ಅದೇ.
ಹಾಂ, ಕೀ ಪಂಚ್ ಎಲ್ಲರೂ ಕೊಟ್ಟು ಬಂದ್ಯಾ? ದೇವಸ್ಥಾನಕ್ಕೆ ಹೋಗಿದ್ದೆ ತಾನೆ? ಏನು ಏನು ಗಿಫ್ಟ್ ಬಂದಿದ್ದಾ? ಓಹೋ ಹೋ ಹೋ, ತೋರಿಸು.
ಈ ಸ್ಟಾರ್ಸ್.
ಪರವಾಗಿಲ್ವೇ?
ಚೆನ್ನಾಗಿದೆ ವರ್ಕ್.
ಚೆನ್ನಾಗೈತೆ. ಬರೀ ಏನು, ಬರೀ ಇದೇ ಕೊಟ್ಟಿದ್ದಾರೆ ಕೇಚೇನು. ಚೆನ್ನಾಗಿದ್ದಾವೆ. ಯಾರು ನಿಮ್ಮ ಫ್ರೆಂಡ್ಸಾ? ಚೆನ್ನಾಗೈತಲ್ಲ. ಇದ್ರನ್ನೇನು ಅಂತಾರಲ್ಲ ಹೆಸರಿದು? ಟಾಮ್ ಆ್ಯಂಡ್ ಜೆರಿ ಅಲ್ವಾ? ಹ್ಞೂ, ಟಾಮ್ ಆ್ಯಂಡ್ ಜೆರಿನೇ.
ಕಕ್ಕಿ, ಸಣ್ಣ ಬೇಬಿ ಬಂದು ಬಿಡುತ್ತೆ. ಹಂಗೆ ನಡ್ಕೊಂಡು ಬಂದ್ಬಿಡುತ್ತೆ.
ವಾ ರಿಷಿ, ಎದ್ದೇನಮ್ಮ?
ವಿಶ್ ಮಾಡೋಣ.
ಹ್ಯಾಪಿ ಬರ್ತಡೇ ಅನ್ನು.
Happy birthday.
ಚೆನ್ನಾಗೈತೆ. ಇದು ಒಂದು.
ನಾ ಬಾಕಕ್ಕಿಂತ ಕಲ್ಲು.
ಏನು 500 ರೂಪಾಯಿ ನೋಟು?
500 ರೂಪಾಯಿ ಕೊಡ್ಬೇಕು ನೀರು ಚೆಲ್ಲಿದ್ರ ಅಂತ.
ಹ್ಞೂ, ನೋಡಿ ಎಷ್ಟು ನೀರು ವೇಸ್ಟ್ ಮಾಡ್ತಾಳೆ ನೋಡು. ಬೆಳಿಗ್ಗೆ ಹಾಕಿದ್ದೀನಿ ಅಂದ್ರೂ ಹಾಕ್ತಾನೇ ಇದ್ದಾಳೆ.
ಅಲ್ಲ ಕಕ್ಕಿ, ಈ ಬಾಯ ಹುಡುಗರು ಇವಾಕ್ಯಂತವ.
ಏನು?
ಕಲ್ಲು ಇರ್ತಾವಲ್ಲ, ಆ ಕಡೆ ಬಿಡ್ತೀವಲ್ಲ ಹುಡುಗರು.
ತುಂಬ ಗಿಡ ಬೆಳ್ಕೊಂಬಿಟ್ಟಿತ್ತು. ಸೊ ಹಂಗಾಗಿ ಮಳೆ ಬಂದಿತ್ತಲ್ಲ ಅಂತಂದೇಳಿ ಗಿಡ ಎಲ್ಲ ಕಿತ್ತಾಕಿದೆ. ಅಕ್ಕನ ಮಗಳು ವೀಡಿಯೋ ಮಾಡ್ಕೊತಾ ಇದ್ಲು. ಎಷ್ಟೊಂದು ಕಸ ಆಗ್ಬಿಟ್ಟಿದೆ, ಹುಳ ಪುಡಿ ಎಲ್ಲ ಬರುತ್ತೆ, ಎಳೆ ಮಕ್ಕಳು ಬೇರೆ ಇದ್ದಾರಲ್ವ, ಅದಕ್ಕೋಸ್ಕರ ಗೊತ್ತಾಗಲ್ಲ ಯಾವಾಗ ಏನಾಗುತ್ತೆ ಅಂತಂದೇಳಿ. ಸೊ ಅದಕ್ಕೋಸ್ಕರ ಎಲ್ಲ ಗಿಡಗಳೆಲ್ಲ ಕಿತ್ತಾಕಿದೆ. ಈಗ ಸ್ನಾನ ಮಾಡ್ಕೋಬೇಕು. ಇನ್ನೇನು ಈ ಲಾಗ್ ಮುಗಿಸ್ಬಿಟ್ಟು ಸ್ನಾನ ಮಾಡೋಕ್ಕೆ ಹೋಗಬೇಕು. ನೋಡಿದ್ರಲ್ವಾ ಹೆಂಗೆಲ್ಲ ಕೆಲಸ ಮಾಡ್ತಾರೆ ಅಂತಂದೇಳಿ. ಹಂಗೆ ಔಟ್ ಸೈಡ್ದು ಕೆಲಸ ಮುಗೀತು ಎಲ್ಲ, ಅದೆಲ್ಲ ಕಿತ್ತಾಕ್ದೆ. ಮಳೆ ಬೇರೆ ಬಂದಿತ್ತಲ್ವ, ಸೊ ಹಂಗಾಗಿ ಇವಳ್ದು ಸ್ನಾನ ಆಯಿತು. ಅವಳು ಋಷಿಕನ್ನು ಮನೇಲಿ ಇರ್ತಾಯಿದ್ಲು. ಅಕ್ಕನ ಮಕ್ಕಳು ಮನೇಲಿ ಏನೋ ಮಾಡ್ತಾ ಇದ್ದಾರೆ. ಕ್ಲೀನಿಂಗ್ ಆಗಿದ್ದಾಗಲೇ ಏನೋ ಕಿತಾಪತಿ ಮಾಡ್ತಾ ಇದ್ದಾರೆ ಒಳಗಡೆ. ನಮ್ಮ ಬೇಬಿ ನೋಡಿ. Thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.